ನಮಸ್ಕಾರ. ಜ್ಯೋತಿಷ್ಯ ಹತ್ರ ಹೋದಾಗ ಜ್ಯೋತಿಷ್ಯರು ಏನು ಮಾಡ್ತಾರೆ ಅಂತಂದ್ರೆ, ನೀವು ಕೊಟ್ಟಿರೋ ಬರ್ತ್ ಟೈಮ್ನೇ ಹಾಕ್ಬಿಟ್ಟು ನಿಮ್ಮ ಜಾತಕ ಹೇಳ್ತಾರೆ. ಆ ಥರ ಹೇಳ್ಬೋದಾ? ಯಾವುದೇ ಕಾರಣಕ್ಕೂ ಅದನ್ನು ನಂಬಬೇಡಿ. ಯಾಕೆಂತಂದರೆ ನ್ಯೂಮರಾಲಜಿ ಅಂತ ಹೇಳ್ತಾರೆ. ಒಂದೇ ದಿನದಲ್ಲಿ ಎಷ್ಟು ಲಕ್ಷಾಂತರ ಜನ ಹುಡ್ತಾರೆ, ಸಾವಿರಾರು ಜನ ಹುಡ್ತಾರೆ, ಅವ್ರ ಜಾತಕ ಒಂದೇ ಥರ ಇರಲ್ಲ. ಯಾವುದು ಬೇಡ. ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಟೂ ಮಿನಿಟ್ಸ್ ಡಿಫ್ರೆನ್ಸ್ ಇರುತ್ತೆ. ಅವ್ರ ಭವಿಷ್ಯ ಅವ್ರ ಭವಿಷ್ಯ ಬೇರೆ ಬೇರೆ ಥರ ಇರುತ್ತೆ. ನೀವು ಐಡೆಂಟಿಕಲ್ ಟ್ವಿನ್ಸ್ ಅಂತ ತಗೊಂಡ್ರೆ ಬೇರೆ ಬೇರೆ ಕಡೆ ಬೆಳೆದಂಥ ಮಕ್ಕಳ ಭವಿಷ್ಯ ಬೇರೆ ಬೇರೆ ಥರ ಇರೋದನ್ನು ನೀವು ಗಮನಿಸಿರ್ಬೋದು. ಈ ಸಮಸ್ಯೆಯನ್ನು ನಾವು ಈಗ ನೋಡ್ತಾ ಇದ್ದೀವಿ, ಬಟ್ ಋಷಿಮುನಿಗಳು ಆಗಲೇ ಸಾಲ್ವ್ ಮಾಡಿದ್ದಾರೆ. ಅದನ್ನು ನೋಡುವಂಥ ಪದ್ಧತಿನೇ ಬೇರೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಜಾತಕ ಕೊಟ್ಟಾಗ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರೋ ಘಟನೆಗಳನ್ನ ನೋಡಿ ಅವರೇ ಅದನ್ನು ಹೇಳಿ ನಿಮ್ಮ ಲಗ್ನವನ್ನು ತಿದ್ದಬೇಕು, ನಿಮ್ದು ಯಾವ ಲಗ್ನ ಅಂತೇಳಿ. ಅದರ ಮೇಲೆ ನಿಮ್ಮ ಭವಿಷ್ಯವನ್ನು ಹೇಳಬೇಕು. ಇದು ಫಸ್ಟ್ನೇ ರೂಲ್ಸ್ ನಿಜವಾದ ಜ್ಯೋತಿಷನ ಕಂಡುಹಿಡಿಯೋದಕ್ಕೆ. ಎರಡನೇದವ್ರ ಪರಿಹಾರ ಹೇಳುವಾಗ ಬೃಹತ್ ಪರಾಶರದಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂತಹ ಪರಿಹಾರಗಳಲ್ಲಿ ಮಂತ್ರಜಪ, ದಾನಗಳು, ಗಿಡಗಳನ್ನು ನೆಡುವುದು, ಈ ಥರ ಪರಿಹಾರಗಳನ್ನೇ ಸೂಚಿಸಬೇಕು. ಇಲ್ಲಿ ಯಾವ್ದ್ಯಾವುದೋ ಪೂಜೆಗಳು ಏನಿದೆ, ಕಾಳಸರ್ಪ ದೋಷ ಅನ್ನುವಂಥದ್ದು, ಸ ಏನೇನೋ ಪೂಜೆಗಳು ಏನೇನು ಹೇಳ್ತಾ ಇದ್ದಾರೆ, ಅದು ಯಾವುದೋ ಜ್ಯೋತಿಷದಲ್ಲಿ ಇಲ್ಲ. ಮಂತ್ರ ಜಪಗಳನ್ನು ನೀವೇ ಮಾಡ್ಕೋಬೋದು. ಇಷ್ಟೇ ಸಿಂಪಲ್ ಇದು. ಮತ್ತು ನಮ್ಮ ಹಣೆ ಬರೋನ ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ನಮ್ಮನ್ನು ಕೋಟ್ಯಾಧಿಪತಿಗಳು ಮಾಡೋಕ್ಕಾಗಲಿ ಇನ್ನೊಂದು ಮಾಡೋಕ್ಕಾಗಲಿ ಯಾರಿಂದ ಸಾಧ್ಯ ಇಲ್ಲ. ಯಾಕೆ ಅಂದರೆ ಕರ್ಮಫಲ ಅನ್ನೋದು ಒಂದಿದೆ. ಇದರಲ್ಲಿ ದೃಢಕರ್ಮ, ಅದೃಢ ಕರ್ಮ ಅನ್ನೋದನ್ನ ಬಿಟ್ಟರೆ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ. ಕ್ರಿಯಾಮಾನ ಕರ್ಮದಲ್ಲಿ ಮಾತ್ರ ನಮಗೆ ಕೆಲವು ನಮ್ಮ ಕೈಯಿಂದ ಸಾಧ್ಯ ಕೆಲವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ. ಪ್ರಾರಬ್ಧ ಸಂಚಿತ ಹಾಗೇ ಇರುತ್ತೆ, ಅದನ್ನು ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಪರಾಶರ ಮಹರ್ಷಿಗಳು ಹೇಳೋದೇನು, ತುಂಬ ನಿಷ್ಠೆಯಿಂದ, ಸಾತ್ವಿಕ ಜೀವನದಿಂದ, ಆಧ್ಯಾತ್ಮಿಕ ಜೀವನದಿಂದ ನೆಗೆಟಿವ್ ಎಫೆಕ್ಟ್ನ ಕಮ್ಮಿ ಮಾಡ್ಬೋದು. ಅಂದರೆ ನಿಮ್ಮ ತಲೆ ಮೇಲೆ ಮಳೆನ ನಾವು ತಡೆಯೋಕ್ಕಾಗಲ್ಲ, ಆದರೆ ಛತ್ರಿಯನ್ನು ಬಳಸ್ಬೋದು. ಇದೇ ಪರಿಹಾರ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ಶಾಸ್ತ್ರವನ್ನು ಕೇಳಿ, ನಿಜವಾದ ಜ್ಯೋತಿಷರ ಹತ್ರ, ಎಕ್ಸ್ಪರ್ಟ್ ಜ್ಯೋತಿಷರ ಹತ್ರ ಮಾತ್ರ ನಿಮ್ಮ ಭವಿಷ್ಯವನ್ನು ಕೇಳಿ. ಮಿತ್ರ ರಾಶಿಯಲ್ಲಿ ಹುಟ್ಟಿದವರಿಗೆ ಈ ಒಂದು ವಾರ ಭವಿಷ್ಯದಲ್ಲಿ ನಾವು ಇಂಪಾರ್ಟೆಂಟ್ ತೊಗೊಳ್ಳೋದಾದರೆ ಬಹಳ ಚೆನ್ನಾಗಿದೆ. ಬಟ್ ಒಂದೇ ಒಂದು ಬಂದು ಹೆಲ್ತ್ ಇಶ್ಯೂ. ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನೋಡೋದಾದರೆ ಒಂದು ಸಾವಿರಾರು ಜಾತಕಗಳನ್ನ ನೋಡಿದ್ದೀನಿ. ಬುಧಗ್ರಹ ಬಂದು ಏನಾದರೂ ಒಳ್ಳೆ ಪ್ಲೇಸಲ್ಲಿ ಇಲ್ಲ ಅಂದರೆ, ಎಸ್ಪೆಷಲಿ ಶನಿಗ್ರಹದಿಂದ ಅಫ್ಲಿಟ್ ಆಗಿದ್ದರೆ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಇರುತ್ತೆ ಅವ್ರಿಗೆ ಯೂಶ್ವಲ್ ಆಗಿ. ಪ್ರೂವನ್. ನೀವು ಲಕ್ಷ ಜಾತಕ ನೋಡೋದು ಅದೇ ಆಗೋದು. Correct conjunction, correct close conjunction ಅಂತಾರೆ, ಯುಕ್ತಿ ಆಗಿದ್ದರೆ hundred percent skin related issues ಬರುತ್ತೆ. ಮತ್ತು ನರ್ವಸ್ ರಿಲೇಟೆಡ್ ಇಶ್ಯೂಸ್ ಕೂಡ ಬುಧನೇ ಕಾರಕ, ಲಂಗ್ಸ್ ರಿಲೇಟೆಡ್ಗೂ ಸ್ವಲ್ಪ ಕಾರಕ. ಸೊ ಹಿಂಗೆ ಇಶ್ಯೂಸ್ ಬರುತ್ತೆ. ಕೇರ್ಫುಲ್ ಆಗಿರೋದೇನು ದೊಡ್ಡ ಪ್ರಾಬ್ಲಮ್ಗಳಿಗೆಲ್ಲ ಮೆಡಿಕಲ್ ಸೈನ್ಸು ಹಾಗೆ ಬೆಳೀತಾ ಇದೆ. ಇದಕ್ಕೆ ಕಾರಣನೇ ಮನುಷ್ಯ, ಮನುಷ್ಯನ ಆಲೋಚನೆ. ದೇವರು ಅದಕ್ಕೆ ಬುದ್ಧಿ ಕೊಟ್ಟಿರೋದು. ಈ ಒಂದು ಬುದ್ಧಿಶಕ್ತಿಯಿಂದಲೇ ಮನುಷ್ಯ ಅದನ್ನು ಸೊಲ್ಯೂಷನ್ ಕಂಡುಹಿಡಿದಿದ್ದಾನೆ. ಸೊ ಈಗ ಅದು ಸಾಲ್ವ್ ಮಾಡ್ಕೋಬೋದು. ಆಮೇಲೆ ಎರಡನೇ ಮನೇಲಿ ಗುರುಗ್ರಹ ಇರುವಂಥ ಅತ್ಯದ್ಭುತವಾಗಿರುವಂಥ ಫೈನಾನ್ಷಿಯಲ್ ಗೈನ್ ಆಗುತ್ತೆ, ಸಕ್ಸಸ್ ಆಗುತ್ತೆ, ಹಣ ಬರುತ್ತೆ, ಹಣವನ್ನು ಸೇವಿಂಗ್ಸ್ ಮಾಡ್ಕೋಬೋದು, ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಎಲ್ಲದಕ್ಕೂ ಸೂಕ್ತವಾಗಿರುವಂಥ ಸಮಯ ಇದು.
ನೀವು ಮಾಡ್ತಿರೋ ಸಣ್ಣ ಬಿಸ್ನೆಸ್ಸೇ ಆದರೂ ನೀವು ಅನ್ಎಕ್ಸ್ಪೆಕ್ಟೆಡ್ ಲೆವೆಲ್ ನಿಮಗೆ ಗೇನ್ಸ್ ಆಗುತ್ತೆ, ಅನುಕೂಲ ಆಗುತ್ತೆ. ಆಮೇಲೆ ಇದು ವೈವಾಹಿಕ ಜೀವನದಲ್ಲಂತೂ ಬಹಳ ಒಳ್ಳೆಯ ಸುಸಂದರ್ಭ, ಪ್ರೋಗ್ರೆಸ್ಸು, ಹ್ಯಾಪಿನೆಸ್ಸು, ಒಳ್ಳೆಯ ಸಂಬಂಧ ಬರೋ ಅವಕಾಶ, ಮದುವೆ ಆಗೋ ಅವಕಾಶ, ಪ್ರಾಪರ್ಟಿ ತಗೊಳ್ಳೋ ಅವಕಾಶ. ಪ್ರಾಪರ್ಟಿ ಇನ್ the sense ಹೇಗೆ, ಕೇವಲ ಇಮೂವಬಲ್ ಪ್ರಾಪರ್ಟಿ ಮಾತ್ರ ಅಲ್ಲ, ಮೂವೇಬಲ್ ಪ್ರಾಪರ್ಟಿ ಅಂದರೆ ವೆಹಿಕಲ್ಸು, ಲಕ್ಸುರಿಗೆ ಸಂಬಂಧಪಟ್ಟಿದ್ದು, ಆಮೇಲೆ ನಿಮಗೆ ನಾನಾ ಥರದ್ದು ಗ್ಯಾಡ್ಜೆಟ್ಸು ಎಲ್ಲ ಕೂಡ ನೀವು ಇಷ್ಟಪಡೋ ಯಾವುದೋ ವಸ್ತುನ ಖಂಡಿತವಾಗ್ಲೂ ತಗೊಳ್ಳೋ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಪ್ರೇಮಿಗಳಿಗೆ ಒಳ್ಳೆಯದಲ್ಲ, ಬ್ರೇಕಪ್ ಚಾನ್ಸಸ್ಸು, ಕಿರಿಕಿರಿಗಳಾಗುತ್ತೆ. ಪ್ರೇಮ ವಿವಾಹಕ್ಕೂ ಒಳ್ಳೆಯ ಸಮಯ ಅಲ್ಲ. ವಿದೇಶದ ಉದ್ಯೋಗ ಇಂಟರ್ವ್ಯೂ ಕೊಟ್ಟಿದ್ದರೆ ಆಗೋ ಸಾಧ್ಯತೆ ಇದೆ. ಕೃಷಿಕರಿಗೆ ಒಳ್ಳೆಯದು, ಸಣ್ಣ ಪ್ರಮಾಣದ ಬಿಸ್ನೆಸ್ ಮಾಡೋರು ಒಳ್ಳೆಯದು, ಫುಡ್ ರಿಲೇಟೆಡ್ ಬಿಸ್ನೆಸ್ ಮಾಡೋರ್ಗೆ ಒಳ್ಳೆಯದು, ಆಮೇಲೆ ಲೇವಾದೇವಿ ವ್ಯವಹಾರ ಮಾಡೋರ್ಗೆ ಒಳ್ಳೆಯದು, ಹಣಕಾಸಿನ ವ್ಯವಹಾರ ಮಾಡೋರ್ಗೆ ಒಳ್ಳೆಯದು. ಎಲ್ಲ ಥರದ ಪ್ರೋಗ್ರೆಸ್ಸು ಈ ರಾಶಿಯವರಿಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಇದೆ ಅಂತ ಹೇಳ್ಬೋದು. ದಶಮಭಾವದಲ್ಲಿ ಸ್ಯಾಟರ್ನ್ ಇರೋದ್ರಿಂದ ಬಹಳ ಕಷ್ಟಪಡಬೇಕಾಗತ್ತೆ. ಅದು ಒಂದೊಂದ್ಸಲ ಏನಾಗುತ್ತೆ, ವಾಸ್ತು ರೀತಿಯಲ್ಲೂ ಕೂಡ ನೀವು ಬದಲಾವಣೆಗಳು ಮಾಡ್ಕೋಬೇಕು. ನೀವೇನು ಮಾಡಿ ಅಂದರೆ ಯಾವಾಗಲೂ ಹೇಳೋದು, mituna ರಾಶಿಯವರು ತುಂಬ ಶಾರ್ಪ್ ಇರ್ತಾರೆ. ನಿಮಗೇನಾದ್ರು ಪ್ರಾಬ್ಲಮ್ ಇದೆ ಅಂದರೆ ವಿಷ್ಣು ಸಹಸ್ರನಾಮವನ್ನು ಮಾಡಿ. ನಿಮಗೆ ಮಾಡೋಕ್ಕೆ ಕಷ್ಟ ಆದರೆ ಭೈರವಿ ಆಶ್ರಮದಲ್ಲಿ ಬುಕ್ ಮಾಡಿ. ಇಲ್ಲಿ ನಿಮಗೋಸ್ಕರ ಪಂಡಿತರು ಮಾಡ್ತಾರೆ, ಫಾರ್ಟಿ ಏಯ್ಟ್ ಡೇಸಿಗೆ ಮಾಡ್ತಾರೆ. ಅದು ರೆಗ್ಯುಲರ್ ನೀವೊಂದು ಪರ್ ಡೇಗೆ ಹಂಡ್ರೆಡ್ ರುಪೀಸ್ ಅಷ್ಟೇ ಚಾರ್ಜಸ್. ಅದನ್ನು ಮಾಡ್ತಾ ಹೋದರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ. ವಿಷ್ಣು ಸಹಸ್ರನಾಮಕ್ಕಿಂತ ಎಫೆಕ್ಟಿವ್ ಆಗೋ ರೆಮಿಡಿ ಇನ್ನೊಂದಿಲ್ಲ ಜಗತ್ತಲ್ಲಿ. ಸೊ ಇದನ್ನೆಲ್ಲ ನಾವು ಫಾಲೋ ಮಾಡಬೇಕು. ಬಟ್ ಪ್ರಾಪರ್ಟಿ ತೊಗೊಳೋದಕ್ಕೆ ಒಳ್ಳೆ ಸಮಯ, ಒಳ್ಳೆ ಅವಕಾಶಗಳು ಬರುತ್ತೆ. ಖಂಡಿತ ಪ್ರಾಪರ್ಟಿನ ತೊಗೊಳ್ಳಿ. ಆಮೇಲೆ ಸ್ಟೂಡೆಂಟ್ಸಿಗೆ ಒಳ್ಳೆಯದು, ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿರೋರು ಒಳ್ಳೆಯದು, ಎಲ್ಲ ಥರದ ಅನುಕೂಲ ಆಗುತ್ತೆ. ನಮಸ್ಕಾರ. ಆಮೇಲೆ ಈ ಜಾತಕ ನೋಡೋ ವಿಧಾನ ಇದೆಯಲ್ಲ, ಒಂದು ಜಾತಕ ತೆಗೆದುಕೊಂಡ್ವಿ, ಟೈಮ್ ರೆಕ್ಟಿಫೈ ಮಾಡಿದ್ವಿ, ಲಗ್ನವನ್ನು ಕಂಡುಹಿಡಿದ್ವಿ, ಆಮೇಲೆ ಫಲ ನಿರೂಪಣೆ ಮಾಡೋಕೆ ಹೊರಟಾಗ ಆ ಜಾತಕನಿಗೆ ಆಗುವಂಥ ದಶೆನ ಅಪ್ಲೈ ಮಾಡಬೇಕು. ಇದಕ್ಕೆ ಕಂಡೀಷನಲ್ ದಶೆ ಅಂತಾರೆ, ದ್ವಿಸಪ್ತತಿ ಸಮದಶ ಅಂತ ಹೇಳ್ತಾರೆ. ಈ ಥರ ಕಂಡೀಷನಲ್ ದಶೆಗಳಿದೆ, ನಲವತ್ತೆಂಟು ದಶೆಗಳಿದೆ. ಅಪ್ಲೈ ಮಾಡಿದ್ವಿ, ಪ್ರಶ್ನೆ ಚಾರ್ಟ್ ನೋಡಿದ್ವಿ, ಎಲ್ಲ ನೋಡಿ ಕನ್ಕ್ಲೂಡ್ ಮಾಡ್ತಿದ್ವಿ. ಆಮೇಲೆ ಕೋಟಾ ಚಕ್ರ ಅಂತ ನೋಡ್ತಾರೆ, ಕೋಟಾ ಚಕ್ರ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ನೋಡ್ಬೇಕು. ಇವೆಲ್ಲ ನೋಡಿಕೊಂಡು ಒಂದು ಕನ್ಸಿಡೆಂಟ್ ಬರ್ಬೇಕಾದ್ರೆ ಮಿನಿಮಮ್ ನಮಗೆ ಇಷ್ಟು ಅಂತ ಟೈಮ್ ಹಿಡಿಯುತ್ತೆ. ಎರಡು ನಿಮಿಷ ಮೂರು ನಿಮಿಷದಲ್ಲಿ ಯಾರು predictions ಕೊಡ್ತಿದ್ದಾರೆ, ಹೇಗೆ ಕೊಡ್ತಿದ್ದಾರೆ ಅವರು, ಬರೀ ರಾಶಿ ಮೇಲೆ ಹೆಂಗೆ ಹೇಳ್ತಾ ಇದ್ದಾರೆ ನಿಮ್ಮ ಭವಿಷ್ಯ ಇದೆ ಅಂತೇಳಿ. ಸೊ ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೋಬೇಕು. ಹಾಗಾಗಿ ಒಂದು ಜಾತಕವನ್ನು ಸೈಂಟಿಫಿಕ್ ವೇಲಿ ನಾನು ನೋಡಿ ಅನಾಲೈಸಿಸ್ ಮಾಡಿ ನನ್ನೊಂದು ಪ್ರಿಡಿಕ್ಷನ್ ಕೊಡ್ತೀನಿ. ಒಂದು ದಿನಕ್ಕೆ ಇಷ್ಟೇ ಜಾತಕಗಳು ನೋಡೋಕ್ಕಾಗೋದಂತ ಆಗುತ್ತೆ, ಎಲ್ಲರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಆವಾಗ ಅದಕ್ಕೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಆ ರೀತಿಯಲ್ಲಿ ನೋಡೋದಕ್ಕೆ. ಸೊ ಈಗ ಇಲ್ಲಿ ಇರುವಂಥ ಸಂಖ್ಯೆ ನೀವು ಕರೆ ಮಾಡಿ ನನ್ನ ಜೊತೆ ನೀವು ಕನ್ಸಲ್ಟೇಷನ್ ತಗೊಳ್ಳಿ. ನಮಸ್ಕಾರ.